ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪುನೀತ್ ರಾಜ್ಕುಮಾರ್ ಅವರ ಮೂವಿ ಲಿಸ್ಟಲ್ಲೇ ಫ್ಲಾಪ್ ಮೂವಿ ಅಂತ ಏನಾದರೂ ಇದ್ದರೆ ಅದು Ninnindale ಮಾತ್ರ. ತುಂಬ ಹೈಪಿಂದ ರಿಲೀಸ್ ಆದ Ninnindale ಯಾಕೆ ಸೋಲ್ತು? ರಿಚ್ ಮೇಕಿಂಗಿಂದ ಕೂಡಿದ್ದ Ninnindale ಚಿತ್ರದಲ್ಲಿ ಒಂದೊಂದು ಸೀನ್ ಕೂಡ ಅದ್ಭುತವಾಗಿ ಮೂಡಿ ಬಂದಿತ್ತು. ಆದರೂ ಕೂಡ ಸಿನಿಮಾ ಸೋಲಲು ಕಾರಣ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ವಲ್ಪ ಅನಾಲಿಟಿಕ್ಸ್ ಮಾಡೋಣ ಬನ್ನಿ. Ninnindale ಚಿತ್ರವನ್ನು ಡೈರೆಕ್ಟ್ ಮಾಡಿದ್ದು ತೆಲುಗು ಮೂಲದ ಜಯಂತ್ ಪಾರಂಜಿ ಎನ್ನುವವರು. ಅವರು ಆಗಲೇ ತೆಲುಗಿನಲ್ಲಿ ಹನ್ನೆರಡು ಚಿತ್ರಗಳನ್ನು ಡೈರೆಕ್ಟ್ ಮಾಡಿದ್ರು. Ninnindale ಅವರ ಕನ್ನಡದ ಮೊದಲ ಚಿತ್ರ. ಈ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಲುಕ್, ಸ್ಟೈಲ್ ಹಾಗೂ ಆಕ್ಷನ್, ಡ್ಯಾನ್ಸ್ ಎಲ್ಲ ಅತ್ಯದ್ಭುತವಾಗಿ ಮೂಡಿ ಬಂದಿತ್ತು. ಈಗಲೂ ಈ ಸಿನಿಮಾನ ನೋಡಿದ್ರೆ ಯಪ್ಪ, ಇಂಥ ಕ್ವಾಲಿಟಿ ಮೂವಿಯನ್ನು ಟೂ ತೌಸಂಡ್ ಫೋರ್ಟೀನ್ನಲ್ಲೇ ಕೊಟ್ಟಿದ್ರ ಹೊಂಬಾಳೆ ಫಿಲ್ಮ್ಸ್ನವರು ಅಂತ ಅನಿಸುತ್ತೆ. ಆದರೂ ಸಿನಿಮಾ ಸೋಲಲು ಕಾರಣ ಏನು ಅಂತ ನೋಡಿದಾಗ ನನಗೆ ಅನಿಸಿದ್ದು ಇಲ್ಲಿನ ರೈಟಿಂಗ್. ಜಯಂತ್ ಪಾರಂಜಿ ಅವರು ಮುಹೂರ್ತದಲ್ಲೇ ಹೇಳ್ಕೊಂಡಿದ್ರು, ಇದು ಒಂದು ಸರಳ ಪ್ರೇಮ ಕಥೆ ಅಂತ. ಅದೇ ಥರ ಒಂದು ಕಲ್ಟ್ ಕ್ಲಾಸಿಕ್ ಲವ್ ಸ್ಟೋರಿ ಸಿನಿಮಾದಲ್ಲಿ ಇದ್ದರೂ ಕೂಡ ಅದನ್ನು ಪ್ರೆಸೆಂಟ್ ಮಾಡಿದಂತಹ ರೀತಿ, ಸ್ಟೋರಿ ನರೇಷನ್ ಸಿನಿಮಾ ನೋಡುವಾಗ ನಮಗೆ ಬೋರ್ ಅಂತ ಅನಿಸುತ್ತೆ. ಸ್ಕ್ರೀನ್ ಪ್ಲೇ ಕೂಡ ತುಂಬ ಸ್ಲೋ ಆಗಿ ಮೂವ್ ಆಗುತ್ತೆ. ಸಿನಿಮಾ ಶುರುವಿನ ಇಪ್ಪತ್ತು ನಿಮಿಷ ನಮ್ಮನ್ನು ಎಂಗೇಜಿಂಗ್ ಆಗಿ ಇಡುತ್ತೆ. ಪುನೀತ್ ರವರ ಎಂಟ್ರಿ, ಇಂಟ್ರೊಡಕ್ಷನ್ ಸಾಂಗ್, ಅಲ್ಲಿನ ಪುನೀತ್ ರವರ ಎನರ್ಜಿ ಅಭಿಮಾನಿಗಳನ್ನ ಹುಚ್ಚೇಳುವಂತೆ ಮಾಡುತ್ತೆ. ಆನಂತರ ಎರಿಕಾ ಫರ್ನಾಂಡಿಸ್ ರವರ ಎಂಟ್ರಿ, ಅವರು ಫೇಸ್ ಮಾಡುವಂತಹ ಚಾಲೆಂಜಸ್ಗಳು, ಏರೋಪ್ಲೇನ್ ಇಂದ ಜಿಗಿಯುವುದು ಎಲ್ಲ ಸ್ಕ್ರೀನ್ ಮೇಲೆ ಅದ್ಧೂರಿಯಾಗಿ ಕಾಣುತ್ತೆ. ಆದರೆ ಅಲ್ಲಿನ ರೈಟಿಂಗ್ನಿಂದ ಸಿನಿಮಾ ನಮಗೆ ಸ್ಲೋ ಅಂತ ಅನಿಸುತ್ತೆ. ಆಮೇಲೆ ಹೀರೋನೇ ಹೀರೋಯಿನ್ ಹಿಂದೆ ಬಿದ್ದು ತುಂಬ ಕ್ಲೋಸ್ ಆಗಿ ಮೂವ್ ಮಾಡಿ ಹೀರೋಯಿನ್ ಪ್ರಪೋಸ್ ಮಾಡುವಂತಹ ಟೈಮಲ್ಲಿ ಹೀರೋಗೆ ಲವ್ವೇ ಇರಲಿಲ್ಲ ಅಂತ ತೋರಿಸ್ತಾರೆ. ಟೆಂಪಲ್ ಮುಂದೆ ಒಂದು ಸೀನಲ್ಲಿ ಪುನೀತ್ ರವರು ದೇವರ ಹತ್ರ ಏನು ಬೇಡ್ಕೊಂಡೆ ಅಂತ ಎರಿಕಾ ಫರ್ನಾಂಡಿಸ್ ರವರ ಕೇಳ್ತಾರೆ. ಆಗ ಒಳ್ಳೆ ಗಂಡ ಸಿಗ್ಲಿ ಅಂತ ಬೇಡ್ಕೊಂಡೆ ಅಂತ ಹೇಳಿದಾಗ ನಿನಗೆ ನನಗಿಂತ ಒಳ್ಳೆ ಗಂಡ ಬೇಕಾ ಅಂತ ಕೇಳ್ತಾರೆ ಪುನೀತ್ ರವರು. ಇದನ್ನು ನೋಡಿದ ನಮಗೆ ಹೀರೋ ಹೀರೋಯಿನ್ನ ಲವ್ ಮಾಡ್ತಾ ಇದ್ದಾನೆ ಅಂತ ಅನಿಸುತ್ತೆ. ಆದರೆ ಇಂಟರ್ವೆಲ್ ಅಲ್ಲಿ ಅದು ಫ್ರೆಂಡ್ಶಿಪ್ ಅಂತ ಹೇಳೋಕೆ ಹೋಗಿದ್ದು ಅಷ್ಟೇನು ಇಷ್ಟ ಆಗಲಿಲ್ಲ. ಇದು ಲಾಜಿಕ್ ಲೆಸ್ ಅಂತ ಅನಿಸುತ್ತೆ. ಹೀರೋಯಿನ್ ಜಾಬ್ ಹುಡ್ಕೊಂಡು ನ್ಯೂಯಾರ್ಕ್ ಸಿಟಿಗೆ ಬರ್ತಾಳೆ. ಆ ಜಾಬ್ಗಾಗಿ ತುಂಬಾ ಸ್ಟ್ರಗಲ್ ಮಾಡ್ತಾಳೆ ಕೂಡ. ಆದ್ರೆ ಕೆಲಸ ಸಿಕ್ಕಿದ ಮೇಲೆ ಒಂದು ದಿನಾನೂ ಕೆಲಸಕ್ಕೆ ಹೋಗಲ್ಲ. ಹೀರೋ ಜೊತೆ ಅಮೆರಿಕದಲ್ಲಿ ನಡೆಯುವ ಒಂದು ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಲು ಹೋಗ್ತಾಳೆ. ಇದು ಕೂಡ ಲಾಜಿಕ್ ಲೆಸ್ ಅಂತ ಅನಿಸುತ್ತೆ. ಈ ಲಾಜಿಕ್ ಲೆಸ್ಗಳನ್ನ ಬಿಟ್ಟರೆ ಸಿನಿಮಾ ಫಸ್ಟ್ ಹಾಫ್ ಒಂದು ರೇಂಜ್ಗೆ ಓಕೆ ಅಂತ ಅನ್ಬಹುದು. ಆದರೆ ಸೆಕೆಂಡ್ ಹಾಫಲ್ಲಿ ಒಂದಿಷ್ಟು ಬದಲಾವಣೆಗಳು ಬೇಕಿತ್ತು ಅನ್ಸೋದಂತೂ ನಿಜ. ಹೀರೋನೇ ಹೀರೋಯಿನ್ಗೆ ಹುಡುಗನ ಹುಡ್ಕೊಡೋದು, ಅಲ್ಲಿ ಕ್ರಿಯೇಟ್ ಆಗುವಂಥ ಸಿಚುವೇಶನ್ಗಳು, ಇವೆಲ್ಲ ಆಡಿಯನ್ಸ್ಗಳಿಗೆ ಕನೆಕ್ಟ್ ಆಗಲಿಲ್ಲ ಅಂತ ಅನಿಸುತ್ತೆ. ಸೇಮ್ ಇದೇ ಫಾರ್ಮುಲಾ ಮಿಲನ ಚಿತ್ರದಲ್ಲೂ ಸಹ ಇದೆ. ಆಮೇಲೆ ಇಲ್ಲಿನ ಸ್ಟಾರ್ ಕ್ಯಾಸ್ಟ್ ಬಹುತೇಕ ಬೇರೆ ಲ್ಯಾಂಗ್ವೇಜ್ನವರು ಇದ್ದಾರೆ. ಯಾಕೆ ನಮ್ಮ ಕನ್ನಡದವ್ರಿಗೆ ಅವಕಾಶ ಕೊಡಬಹುದಾಗಿತ್ತು ಅಲ್ವೇ? ಎರಿಕಾ ಫೆರ್ನಾಂಡಿಸ್ ರವರ ಪಾತ್ರದ ಲಿಪ್ಸಿಂಗ್ ಸರಿಯಾಗಿ ಆಗಿಲ್ಲ. ಅವರ ಪ್ರೆಸೆನ್ಸ್ ಕೂಡ ಅಷ್ಟು ಚೆನ್ನಾಗಿ ಏನಿರಲಿಲ್ಲ. ಈ ಸಿನಿಮಾ ಸೋಲಲು ಮೇನ್ ರೀಸನ್ ಅಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂತ ಹೇಳಬಹುದು. ಪ್ರೊಡಕ್ಷನ್ ವೈಸ್ ಅಂತೂ ತುಂಬ ರಿಚ್ ಆಗಿ ಮೂಡಿ ಬಂದಿದೆ. ಹೊಂಬಾಳೆ ಫಿಲ್ಮ್ಸ್ ವಿಜಯ್ ಕಿರಗಂದೂರ್ ಅವರು ತಮ್ಮ ಮೊದಲ ಚಿತ್ರದಲ್ಲಿ ನಮ್ಮ ಸಿನಿಮಾದ ಕ್ವಾಲಿಟಿ ಹೇಗಿರುತ್ತೆ ಅಂತ ಕನ್ನಡಿಗರಿಗೆ ತೋರಿಸ್ಕೊಟ್ಟಿದ್ರು.
ಮಣಿ ಶರ್ಮಾ ಅವರ ಮ್ಯೂಸಿಕ್ ಅಂತೂ ಅತ್ಯದ್ಭುತವಾಗಿದೆ. ಹಾಡುಗಳು ಕೂಡ ಸೂಪರ್ ಹಿಟ್ ಆಗಿದ್ವು. ಈ ಸಿನಿಮಾ ಕೈ ತಪ್ಪಿರೋದು ಎಲ್ಲಿ ಅಂದರೆ ಇಲ್ಲಿನ writing and story narration, screenplay. ಈ ಸಿನಿಮಾ ಸೋತಿದೆ ಅಂದರೆ ತುಂಬ ಬೇಜಾರಾಗುತ್ತೆ. ಎಂಬತ್ತು ಪರ್ಸೆಂಟು ನ್ಯೂಯಾರ್ಕ್ ಸಿಟಿನಲ್ಲೇ ಶೂಟ್ ಮಾಡಿದ್ದಾರೆ. ಬೋಲು ಬಂ ಬಂ ಬೋಲಾರೆ ಸಾಂಗ್ ಸೆಟ್ ಹಾಕಿರೋದು, ಹಾಗೆ ಪುನೀತ್ ರವರ ಮನೆ, ಇವೆಲ್ಲ ಬೆಂಗಳೂರಲ್ಲಿ ಶೂಟ್ ಮಾಡಿದ್ದು. ಇದನ್ನ ಬಿಟ್ಟರೆ ಇನ್ನುಳಿದ ಎಲ್ಲ ಭಾಗದ ಚಿತ್ರೀಕರಣ ಕೂಡ ನ್ಯೂಯಾರ್ಕ್ ಸಿಟಿನಲ್ಲೇ ನಡೆದಿರೋದು. ಈ ಕತೆ ನ್ಯೂಯಾರ್ಕ್ನಲ್ಲಿ ಯಾಕೆ ಮಾಡಿದ್ರು ಅನ್ನೋದೇ ಇಲ್ಲಿ ದೊಡ್ಡ ಪ್ರಶ್ನೆ. ನಿನ್ನಿಂದಲೇ ಪಕ್ಕ ಬ್ಲಾಕ್ ಬಾಸ್ಟರ್ ಆಗಬೇಕಾದ ಚಿತ್ರ. ಆದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ಕೆಲವು ಎಡವಟ್ಟುಗಳಿಂದ ಸಿನಿಮಾ ಫ್ಲಾಪ್ ಆಯಿತು. ಈ ಸಿನಿಮಾದಲ್ಲಿ ಆದ ಲಾಸ್ನ ಮತ್ತೆ ಹೊಂಬಾಳೆಯವರ ಜೊತೆ ಸೇರಿ ರಾಜ್ಕುಮಾರ ಸಿನಿಮಾ ಮಾಡುವುದರ ಮೂಲಕ ರಿಕವರಿ ಮಾಡಿಕೊಡ್ತಾರೆ ಪುನೀತ್ ರವರು. ಸಿನಿಮಾ ಲೆಂತಿ ಜಾಸ್ತಿ ಆಯಿತು ಅಂತ ಹೇಳಿ ಸಿನಿಮಾ ರಿಲೀಸ್ ಆದ ಎರಡು ದಿನದ ನಂತರ ಇಲ್ಲಿನ ಕೆಲವು ಸೀನ್ಗಳನ್ನು ಕಟ್ ಮಾಡಲಾಗುತ್ತೆ. ಆದರೂ ಕೂಡ ಸಿನಿಮಾ ಪಿಕಪ್ ಆಗಲ್ಲ. ಹಾಗಾಗಿ ಪುನೀತ್ ರವರ ಮೂವಿ ಲಿಸ್ಟ್ನಲ್ಲೇ ಫ್ಲಾಪ್ ಲಿಸ್ಟ್ನಲ್ಲಿ ಸೇರುವಂತಹ ಒಂದು ಚಿತ್ರ ಯಾವ್ದಾದ್ರು ಇದ್ದರೆ ಅದು ನಿನ್ನಿಂದಲೇ ಮಾತ್ರ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿನ್ನಿಂದಲೇ ಚಿತ್ರ ಯಾಕೆ ಸೋಲ್ತು ಅನ್ನುವುದರ ಬಗ್ಗೆ ನನಗೆ ಅನಿಸಿದಂತಹ ವಿಷಯಗಳನ್ನು ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.